ತಮ್ಮ ಪರಿಚಯ.
ಆ, ನಮಸ್ಕಾರ, ನನ್ನ ಹೆಸರು ಉಮೇಶು. ಆ, ಪೌರಾಯುಕ್ತರ ಹುದ್ದೆಯಲ್ಲಿ ಆ, ನಿನ್ನೆ ತಾನೇ ಚಾರ್ಜ್ ತೊಗೊಂಡಿದ್ದೀನಿ, ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಇದಕ್ಕಿಂತ ಮುಂಚೆ ನಮ್ಮದು ಕೆಲಸದ ಅನುಭವದ ಬಗ್ಗೆ ಹೇಳಬೇಕಂದ್ರೆ, ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ವಲಯ ಆಯುಕ್ತರಲ್ಲಿ ಕೆಲಸ ಮಾಡಿದ್ದೀವಿ. ಸೊ ಅಲ್ಲಿನೂ ಸಹ ತುಂಬ ನಮ್ಮ ಈ ಯಾದಗಿರಿಗಿಂತ ಹೆಚ್ಚಿಗೆ ಪ್ರಾಪರ್ಟಿ ನಮ್ಮ ಝೋನಲ್ ಟೂನಲ್ಲಿ ಕಲಬುರಗಿಯಲ್ಲಿ ಇತ್ತು.
ಬರ್ತದೆ.
ಸೊ ಅಲ್ಲಿನ ತುಂಬ ಒಳ್ಳೆಯ ನಮ್ಮ ಹತ್ರ ಡಿಮಾಂಡ್ ಇತ್ತಲ್ಲಿ. ಮತ್ತು ಭಾಳಷ್ಟು ಎನ್ಕ್ರೋಚ್ಮೆಂಟ್ಸ್ ಆಗಿರ್ಬೋದು, ಸ್ಯಾನಿಟೈಸೇಷನ್ ಆಗಿರ್ಬೋದು, ಆಮೇಲೆ ನಮ್ಮದು ಕರ ವಸೂಲಿ ಆಗಿರ್ಬೋದು, ಎಲ್ಲ ಒಳ್ಳೆ ರೀತಿ ಸಾರ್ವಜನಿಕ ಒಳ್ಳೆಯ ಕೆಲಸನ ಮಾಡಿದ್ದೀವಿ.
ಹ್ಞೂ.
ಸೊ ಈ ಒಂದು ಯಾದಗಿರಿ ನಗರಸಭೆಯಲ್ಲಿ ಚಾರ್ಜ್ ತೊಗೊಂಡಿದ ಮೇಲೆ ತುಂಬ ಖುಷಿಯಾಗಿದೆ ಮತ್ತು ಜನರಿಂದ ತುಂಬ ನಮಗೆ ಒಂದು ಆ, ವಿಶ್ವಾಸ ಇದೆ ಕಿ ಜನರೆಲ್ಲ ನಮಗೆ ಸಾಥ್ ಕೊಡಬೇಕು. ಅವ್ರ ಸಹಕಾರದೊಂದಿಗೆ ನಾವೆಲ್ಲ ಈ ಕಲಬುರಗಿ ಈ ಒಂದು ಸಾರಿ ಯಾದಗಿರಿಯನ್ನು ನಾವು ಸ್ವಚ್ಛ ನಗರ ಆಗಿ ನಾವು ಇದು ಮಾಡೋಣ.
ಯಾದಗಿರಿ.
ಜನರಿಗೆ ಎಲ್ಲ ಒಳ್ಳೆಯ ಸ್- ಆ, ನೀರು ಮತ್ತು ವಾತಾವರಣ, ಗಾಳಿ ಆಗಿರ್ಬೋದು, ಆಮೇಲೆ ನೈರ್ಮಲ್ಯ ಶಾಖೆ ಆಗಿರ್ಬೋದು, ಆಮೇಲೆ ರೋಡ್ಸು, ಎನ್ಕ್ರೋಚ್ಮೆಂಟ್ಸು, ಆಮೇಲೆ ಎಲ್ಲ ಎಲ್ಲ ರೀತಿಯಲ್ಲಿ ನಮ್ಮ ನಗರಸಭೆಯಿಂದ ಸರ್ಕಾರದ ಏನು ಸವಲತ್ತವ ಎಲ್ಲ ಟ್ರಾನ್ಸ್ಪರೆನ್ಸಿಯಾಗಿ ಜನರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ಲಿಕ್ಕೆ ನಾನು ಒಂದು ಆ, ಇದು ಮಾಡಿ ಓತ್ ಮಾಡ್ಕೋತೀನಿ.
ನೈರ್ಮಲ್ಯ. ಗುಡ್ ಗವರ್ನೆನ್ಸ್ಗೆ ಪ್ರಥಮ ಆದ್ಯತೆ ಕೊಡ್ತೀವಿ.
ಎಸ್, ಗುಡ್ ಗವರ್ನೆನ್ಸ್, ಟ್ರಾನ್ಸ್ಪರೆನ್ಸಿಗೆ ನಾವು ಪ್ರಥಮ ಆದ್ಯತೆಯನ್ನು ಕೊಡ್ತೀವಿ.
ಟ್ರಾನ್ಸ್ಪರೆನ್ಸಿ.
ನಮ್ಮ ಎಲ್ಲ ಸಿಬ್ಬಂದಿಯವರ ಜೊತೆಯಲ್ಲಿ ಮತ್ತು ನಮ್ಮ ಆ, ಎಲ್ಲ ಮೊನ್ನೆ ಎಲ್ಲ ಚುನಾಯಿತ ಪ್ರತಿನಿಧಿ ಜೊ- ಜೊತೆಯಲ್ಲಿ ಕೂಡಿ ಒಂದು ಒಳ್ಳೆಯ ಕೆಲಸ ಮಾಡ್ತೀವಿ ಅಂತ ಹೇಳ್ಕೊಂಡು ಇವತ್ತು ನಾನು ಇದು ಮಾಡ್ತೀನಿ, ಭರವಸೆ ಕೊಡ್ತೀನಿ.
ಭರವಸೆ. Thank you sir.